ಇವತ್ತಿನ ದಿನ chickballapur ತಾಲೂಕು ಮಂಡಿಕಲ್ಲು ಹೋಬಳಿಗೆ ಸೇರಿರುವಂತಹ ಶ್ರೀ ಕ್ಷೇತ್ರವಾದಂತಹ ದೇನುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಆವಲಬೆಟ್ಟದಲ್ಲಿ ನಾವು ಇವತ್ತಿನ ದಿನ ಸ್ವಾಮಿಯವರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿಯೊಂದಿಗೆ 108 ತೆಂಗಿನಕಾಯಿಗಳನ್ನು ದೇವರಿಗೆ ಅರ್ಪಿಸಿ ಇವತ್ತಿನ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ Dr K Sudhakar ಅವರಿಗೆ ಮುಂದಿನ ದಿನಗಳಲ್ಲಿ ಅಂದರೆ ಈ ಚುನಾವಣೆಯಲ್ಲಿ ಅತ್ಯಧಿಕವಾಗಿ ಬಹುಮತದೊಂದಿಗೆ ಗೆಲ್ಲಲಿ ಅಂತ ಪ್ರಾರ್ಥನೆ ಮಾಡಿ, ಅವ್ರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡಿ, ಇವತ್ತಿನ ದಿನ ಎಲ್ಲರ ಸಮ್ಮುಖದಲ್ಲಿ ನಮ್ಮ MPCSನ ಅಧ್ಯಕ್ಷರಾದಂಥ ಚನ್ನಕೃಷ್ಣ ರೆಡ್ಡಿರವರು, ಗಿರಗಿರೆಡ್ಡಿರವರು, ನಮ್ಮ ಚೆನ್ನಪ್ಪ ರೆಡ್ಡಿ ಅಣ್ಣನವರು, ಮನು ಅಣ್ಣ ಅವರು, ನಮ್ಮ ಅಧ್ಯಕ್ಷರು, ನಮ್ಮ ತಂದೆಯವರಾದ ರಾಮಕೃಷ್ಣರವರು, ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು, ಎಲ್ಲ ನಮ್ಮ ಸ್ನೇಹಿತರು ಅವರೊಂದಿಗೆ ಇವತ್ತಿನ ದಿನ ಬಂದು ಒಂದು ಪೂಜೆಯನ್ನು ನೆರವೇರಿಸಿ.